ಹಗಲೊತ್ತಲ್ಲಿ ಇಂಥ ಪ್ರಕರಣಗಳು ನಡೆಯಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಇವತ್ತು ಒಂದು ಕಡೆ ಸದನದ ಗಮನಕ್ಕೆ ನಾನೇನ್ ತರ್ತೀನಿ ಅಂತಂದ್ರೆ, ಆರೋಗ್ಯದ ಇಲಾಖೆಯ ಕಡೆಯಿಂದ ನಾಲ್ಕು ಗಂಟೆಗೆ ಈ ಘಟನೆ ಆಯಿತು ಅಂತೇಳಿ ಯಾವಾಗ ತಾಲೂಕ್ ಕಡೆಯಿಂದ ನಮ್ಮ ಟಿ ಎಚ್ ಅವರು ಹೋಗಿ ಅಲ್ಲಿ ವೀಕ್ಷಣೆ ಮಾಡಿದ್ರು, ಅರ್ಧ ಗಂಟೆ ಒಳಗಡೆ ಕಮಿಷನರ್ ಅವರು ಬೆಂಗಳೂರಲ್ಲಿ ಮೆಟ್ರೋ ರೈಲ್ ಹತ್ತಿ ಅಲ್ಲಿ ತತ್ಕ್ಷಣವಾಗಿ ಬಂದು ಅಲ್ಲಿರ್ತಕ್ಕಂಥ ಆಸ್ಪತ್ರೆನ ಸೀಸ್ ಮಾಡಂತ ಕೆಲಸ ಮಾಡಿದ್ದಾರೆ. ಆದ್ರಿಂದ ಅವರ ಕಾರ್ಯಾಚರಣೆ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ನಾವು ಯಾವುದೇ ಒಂದು ಆಕ್ಷೇಪನ ವ್ಯಕ್ತಪಡಿಸಕ್ ಸಾಧ್ಯ ಇಲ್ಲ. ವ್ಯವಸ್ಥೆ ಬಗ್ಗೆ ನಾವೇನಾದ್ರೂ ಮಾತಾಡ್ಬೋದು, ಆದ್ರೆ ಸಭಾಧ್ಯಕ್ಷರೇ, ಎಲ್ಲ ಘಟನೆ ಆಗ್ಬೇಕಾದ್ರೆ ಆ ಆಸ್ಪತ್ರೆಯ ಮುಖ್ಯಸ್ಥ ಕೈಗೆ ಸಿಕ್ಕದೆ ಇದ್ದಂಗೆ ಇವತ್ತು ತಪ್ಪಿಸ್ಕೊಂಡು ಆಚೆ ಹೋಗಿದ್ದಾನೆ. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಸಿಕ್ಕಿದ್ದಾರೆ, ಆದ್ರೆ ಪ್ರಮುಖವಾದಂತ ಮುಖ್ಯಸ್ಥನು ಯಾರು ಆ ಆಸ್ಪತ್ರೆಯಲ್ಲಿದ್ದಾನೆ, ಇವತ್ತು ಅವ್ನು ನಮ್ ಕೈ ತಪ್ಪಿಸ್ಕೊಂಡು ಹೆಂಗ್ ಹೋಗಕ್ ಸಾಧ್ಯ? ಇವತ್ತು ಸಾವಿರಾರು ಈ ತರದ ಪ್ರಕರಣಗಳು ಮಾಡಿರ್ತಕ್ಕಂಥವನು, ಅಬಾರ್ಷನ್ಗಳು ಮಾಡಿರ್ತಕ್ಕಂಥವನು, ಇದ್ರ ಬಗ್ಗೆ ಘಟನೆಗಳ ಬಗ್ಗೆ ಗೊತ್ತಿರ್ತಕ್ಕಂಥವನು ನಮ್ ಕಣ್ ಮುಂದೆ ಕಣ್ಣಾರೆ ತಪ್ಪಿಸ್ಕೊಂಡು ಹೋಗ್ತಾನೆ ಅಂತಂದ್ರೆ, ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ ಇವತ್ತು ಭ್ರೂಣ ಹತ್ಯೆ ಒಂದು ಕೊಲೆ ಮಾಡಿದ ಸಮಾನ ಅಂತಂದ್ರೆ, ಕೊಲೆ ಮಾಡಿದವನ್ನ ತತ್ಕ್ಷಣವಾಗಿ ತರಂತ ಕೆಲಸನ ಇವತ್ತು ನಮ್ ಗೃಹ ಇಲಾಖೆ ಕಡೆಯಿಂದ ಮಾಡಬೇಕಾಗಿದೆ. ಸಭಾಧ್ಯಕ್ಷರೇ, ಈ ಒಂದು ಘಟನೆನ ಒಂದು ಮಾದರಿಯಾಗಿ ಮಾಡಿ ರಾಜ್ಯಕ್ಕೆ ಒಂದು ಸಂದೇಶನ ಕಳಿಸಿ ಮತ್ತೊಮ್ಮೆ ಇಂಥ ಪ್ರಕರಣಗಳು ಯಾವತ್ತೂ ಕೂಡ ಆಗದೇ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಮಾನ್ಯ ಸಚಿವರಲ್ಲಿ ನಾನು ಮನವಿ ಮಾಡ್ಕೋತೀನಿ ಸಭಾಧ್ಯಕ್ಷರೇ.
Okay. Okay, thank you.
ಇವತ್ತು ಅಣ್ಣ ದಿನೇಶ್ ಅಣ್ಣ, I just conclude I conclude. ಇವತ್ತು ನನಗೆ ಬಂದಿರತಕ್ಕಂತ ಒಂದು ಮಾಹಿತಿ ಏನಂತಂದ್ರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅಂಕಿಅಂಶಗಳಲ್ಲಿ ಏನಾದರೂ ತಪ್ಪಿದ್ರೆ ಇದನ್ನ ಪರಿಶೀಲನೆ ಮಾಡಲಿ. ವರ್ಷಕ್ಕೆ ಹದಿನೈದು ಸಾವಿರ ಗರ್ಭಧಾರಿ ಅಂದ್ರೆ ಪ್ರೆಗ್ನೆನ್ಸಿ ಇದಾದ್ರೆ ಹದಿನೈದು ಸಾವಿರದಲ್ಲಿ ಸಾವಿರದ ಐನೂರು ಪ್ರೀ ಟರ್ಮ್ ಅಬಾರ್ಷನ್ಗಳು ನಡೀತಾ ಇದೆಯಂತೆ. ಇದರಲ್ಲಿ ಎಷ್ಟು ಸಂಖ್ಯೆ ನ್ಯಾಚುರಲ್ ಆಗಿ ಸಹಜವಾಗಿ ಆಗಿರ್ತಕ್ಕಂಥವ್ರು, ಎಷ್ಟು ಸಂಖ್ಯೆ ಫೋರ್ಸ್ಡ್ ಅಬಾರ್ಷನ್ಗಳಂತೇಳಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಈ ಒಂದು ಏನು ಹೆಣ್ಣು ಭ್ರೂಣ ಹತ್ಯೆ ನಡೀತಾ ಇದೆ, ಆ ಪ್ರಕರಣಗಳು ಈ ದೇಶಕ್ಕೆ ಒಂದು ಕಳಂಕ ತಂದಿರತಕ್ಕಂಥದ್ದನ್ನ ಅರಸಂತ ಕೆಲಸನ ಮಾನ್ಯ ಮಂತ್ರಿಗಳು ಮಾಡಬೇಕು ಅಂತ ಸದನ ಪರವಾಗಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀನಿ.
Okay. Shashikala Jolle ಅವರು ಮತ್ತು
ಆ, ಸನ್ಮಾನ್ಯ ಅಧ್ಯಕ್ಷರೇ, ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ಕಳೆದ ಒಂದು ವಾರದಿಂದ ಈ ಒಂದು ಆ, ಇಡೀ ಸಮಾಜಕ್ಕೆ ನಾಚಿಕೆ ತರುವಂತ ಈ ಕೃತ್ಯಗಳನ್ನು ನೋಡಿದಾಗ ಒಬ್ಬ ಹೆಣ್ಣು ಮಗಳಾಗಿ, ಒಬ್ಬ ಹೆಣ್ಣು ಮಗಳು ಜನ ಆ, ಜನಪ್ರತಿನಿಧಿಯಾಗಿ ಸದನದಲ್ಲಿ ಇದರ ಬಗ್ಗೆ ಮಾತಾಡುವಂತ ಪರಿಸ್ಥಿತಿ ಬರ್ತದೆ ಅಂತಕ್ಕಂಥ ಒಂದು ಆ, ಭಾವನೆ ನನ್ನಲ್ಲಿ ಬರ್ತದೆ ಅಧ್ಯಕ್ಷರೇ. ಈಗಾಗಲೇ ಪ್ರತಿಪಕ್ಷದ ನಾಯಕರಿರ್ಬೋದು, ಬಚ್ಚೇಗೌಡ ಅವ್ರು ಇರ್ಬೋದು, ಬಹಳ ಚೆನ್ನಾಗಿ ಇದ್ರ ಬಗ್ಗೆ ಮಾತಾಡಿದ್ರು ಅಧ್ಯಕ್ಷ. ನಾನು ಇಷ್ಟೇ ಹೇಳ್ತೀನಿ, ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಇದೀವಿ ಅಧ್ಯಕ್ಷ. ಇದು ಮುಂದುವರೆದಂತ ಭಾರತ ಅಂತ ಹೇಳ್ತೀವಿ. ಇಡೀ ಜಗತ್ತಿನಲ್ಲಿ ದೇಶವನ್ನ ತಾಯಿಗೆ ಸಂಬೋಧನೆ ಮಾಡ್ತಕ್ಕಂಥ ಯಾವ್ದಾದ್ರೂ ಏಕಮೇವ ದೇಶ ಇತ್ತು ಅಂತಂದ್ರೆ ಅದು ನಮ್ಮ ಭಾರತ ಮಾತೆ ಅಂತ ಹೇಳ್ತೀವಿ.
ಭೂಮಿಗೆ ಭೂತಾಯಿ ಅಂತ ಹೇಳ್ತೀವಿ, ಪ್ರಕೃತಿಗೆ ಪ್ರಕೃತಿ ಮಾತೆ ಅಂತ ಹೇಳ್ತೀವಿ, ಗೋವಿಗೆ ಗೋ ಮಾತೆ ಅಂತ ಹೇಳ್ತೀವಿ. ನಮ್ಮ ಭಾರತ ದೇಶದಲ್ಲಿ ಸ್ತ್ರೀಯರಿಗೆ ಒಂದು ಆದ್ಯತೆಯನ್ನ, ಒಂದು ಗೌರವವನ್ನ ಕೊಟ್ಟಿರುವಂತ ಅನೇಕ ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೀವಿ ಅಧ್ಯಕ್ಷೆ. ಆದ್ರೆ ಇವತ್ತು ನಾವು ತಾಯಿ ಸ್ತ್ರೀ ಭ್ರೂಣ ಹತ್ಯೆ ಅಂತ ಬಂದಾಗ ಎಲ್ಲ ಮನೆಗಳಲ್ಲೂ ಕೂಡ ದೇವರು ಬಂದು ಇರೋದಕ್ಕೆ ಅವಕಾಶ ಇರೋದಿಲ್ಲ ಅಂತ ದೇವರ ಸ್ವರೂಪಿಯಾಗಿ ತಾಯಿಯನ್ನ ಸೃಷ್ಟಿ ಮಾಡ್ದ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನಮ್ಮ ಸಂಸ್ಕೃತಿಯಲ್ಲಿ ಹೇಳ್ಕೊಂಡು ಬಂದಿದೀವಿ ಅಧ್ಯಕ್ಷ. ಹಾಗಾಗಿ ಎಲ್ಲ ಮನೆಯಲ್ಲೂ ಕೂಡ ತಾಯಿ, ಅವ್ವ, ಅಮ್ಮ ಅಂತಂದ್ರೆ ಅದು ದೇವರ ಸ್ವರೂಪ ಅಂತ ಹೇಳಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ನೋಡ್ಕೊಂಡು ಬಂದಿದೀವಿ ಅಧ್ಯಕ್ಷ. ಅನಾದಿ ಕಾಲದಿಂದಲೂ ಕೂಡ ಆಧ್ಯಾತ್ಮಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಯಾವ್ಯಾವ ಸಂದರ್ಭಗಳಲ್ಲಿ ನಮ್ಮ ದೇಶದ ಮೇಲೆ ತೊಂದರೆಗಳು ಬಂತು, ನಮ್ಮ ದೇಶದ ಮೇಲೆ ಅನ್ಯಾಯ ಆಗ್ತಿತ್ತು, ಆಯಾ ಸಂದರ್ಭದಲ್ಲಿ ಆಯಾ ಕಾಲದ ನಮ್ಮ ದೇಶದ ತಾಯಂದಿರು ಹೋರಾಟ ಮಾಡಿರುವಂತ ಅನೇಕ ಉದಾಹರಣೆಗಳನ್ನ ನಾವಿವತ್ತು ನೋಡ್ತಾ ಇದ್ದೀವಿ ಅಧ್ಯಕ್ಷರೇ. ಅದರಲ್ಲಿ ಗಾರ್ಗಯಿ ಅಂತವ್ರು ಇರ್ಬೋದು, ಮೈತ್ರಿ ಅಂತವ್ರು ಇರ್ಬೋದು, ಆಧ್ಯಾತ್ಮಿಕದಲ್ಲಿ ವೀರ ವಿರಾಗಿಣಿ ಅನ್ಸ್ಕೊಂಡಂತ ಅಕ್ಕ ಮಹಾದೇವಿ ಇರ್ಬೋದು, ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ, ನಮ್ಮ ನೆಲಕ್ಕೋಸ್ಕರ, ನಮ್ಮ ದೇಶಕ್ಕೋಸ್ಕರ, ನಮ್ಮ ಪ್ರಜೆಗಳಿಗೋಸ್ಕರ ಹೋರಾಟ ಮಾಡಿದಂತ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಕೆಳದಿಯ ಚೆನ್ನಮ್ಮ ಇರ್ಬೋದು, ಮತ್ತು ಪವಿತ್ರವಾದಂತ ಬರ್ತೀನಿ ಅಧ್ಯಕ್ಷ, ನಾನು ಯಾವತ್ತೂ ಕೂಡ ಮಾತಾಡಿಲ್ಲ ಇಷ್ಟು, ಇವತ್ತು ಮಾತಾಡುವಂತ ಅವಕಾಶ ಕೊಡಬೇಕು.
Subject. Okay.
ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ ಇದು ಕೂಡ ವೀರ ವಿರಾಗಿಣಿ, ನಮ್ಮ ಸ್ವತಂತ್ರ ಹೋರಾಟದ ಬ್ರಿಟಿಷರ ವಿರುದ್ಧ ತಾನು ರಾಣಿ ಎಂಬುದನ್ನ ಮರೆತು ಕೈಯಲ್ಲಿಯ ಖಡ್ಗವನ್ನ, ಬಂಗಾರದ ಕಡಗವನ್ನ ತೆಗೆದಿಟ್ಟು ತನ್ನ ನೆಲಕ್ಕಾಗಿ, ತನ್ನ ಪ್ರಜೆಗಳಿಗಾಗಿ ತನ್ನ ಕೈಯಲ್ಲಿ ಕತ್ತಿಯನ್ನ ಇಟ್ಕೊಂಡು ಹೋರಾಟ ಮಾಡಿದಂತ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಪವಿತ್ರ ಭೂಮಿ ಅಧ್ಯಕ್ಷರೇ. ಅದಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣನನ್ನು ಕೂಡ ಇವತ್ತು ನೆನಿಬೇಕು. ಭಾರತದ ಹೋರಾಟದಲ್ಲಿ ಮೊದಲ ಮಹಿಳಾ ಸೈನ್ಯವನ್ನ ಕಟ್ಟಿರ್ತಕ್ಕಂತ ನಮ್ಮ ಬೆಳವಡಿಯ ಮಲ್ಲಮ್ಮನನ್ನ ನೋಡ್ತೀವಿ. ಹೀಗೆ ಅವತ್ತಿನ ಕಾಲಮಾನಗಳಲ್ಲೂ ಕೂಡ ಸ್ತ್ರೀಯರು ಬೇಡ ಅಂತ ಹಿಂಗ ಹತ್ಯೆ ಮಾಡ್ಕೊಂಡಿದ್ರೆ ಇಂಥ ವೀರ ವಿರಾಗಿಣಿಯರು ಈ ದೇಶದಲ್ಲಿ ಹುಟ್ಟಿದ್ರ ಅಂತಕ್ಕಂತ ಒಂದು ಪ್ರಶ್ನೆ ಇವತ್ತು ನಮ್ಮನ್ನೆಲ್ಲ ಕಾಡ್ತದೆ ಅಧ್ಯಕ್ಷ. ಹಾಗಾಗಿ ಇವತ್ತು ನಮ್ಮ ಏನು ಸ್ತ್ರೀ ಭ್ರೂಣ ಹತ್ಯೆಯ ಬಗ್ಗೆ ನಮ್ಮ ಮಳವಳ್ಳಿಯ ಮಂಡ್ಯ ಇರ್ಬೋದು ಮತ್ತು ನಿನ್ನೆ ಆದಂತ ಬೆಂಗಳೂರಿನ ಘಟನೆ ಇರ್ಬೋದು, ಸ್ತ್ರೀ ಭ್ರೂಣ ಹತ್ಯೆಗೆ ಯಾವ ರೀತಿ ಒತ್ತಡ ಬರ್ತದೆ ಅಂತಕ್ಕಂಥದ್ದನ್ನ ಅಶೋಕ್ ಅಣ್ಣವ್ರು ಹೇಳಿದ್ರು. ಒಂದು ಕಡೆಗಳಲ್ಲಿ ಮೂಢನಂಬಿಕೆ ಅಂತ ಹೇಳ್ತೀವಿ, ಅಥವಾ ಹೆಣ್ಣು ಹೊರೆ, ಒಂದು ವಚನ ಹೇಳ್ತಾರೆ ಅಧ್ಯಕ್ಷ, ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿತು ಎನ್ನುವರು, ಗಂಡು ಹುಟ್ಟಲು ಪೇಡೆ ಹಂಚುವರು, ಹೆಣ್ಣು ಹುಟ್ಟಲು ಹೊನ್ನ ಎನ್ನುವರು, ಗಂಡು ಹುಟ್ಟಲು ಹೊನ್ನ ಬಂತು, ಹೆಣ್ಣು ಹುಟ್ಟಲು ಹುಣ್ಣು ಎನ್ನುವರು, ಗಂಡು ಹುಟ್ಟಲು ಹೊನ್ನ ಬಂತು ಎನ್ನುವರು.
ಹೆಣ್ಣು ಹುಟ್ಟಲು ಹೊರೆ ಎನ್ನುವರು, ಗಂಡು ಹುಟ್ಟಲು ದೊರೆ ಬಂದ ಎನ್ನುವರು, ಗಂಡಸಗೆ ಸರಿಸಮನಾಗಿ ದುಡಿಯುವಳು ಹೆಣ್ಣು. ಅಂದಿನ ಕಿತ್ತೂರಿನ ರಾಣಿ ಚೆನ್ನಮ್ಮ ಹೆಣ್ಣು, ಇಂದಿನ ಸಾಲು ಮರದ ತಿಮ್ಮಕ್ಕ ಹೆಣ್ಣು, ಅಂದಿನ ಒನಕೆ ಓಬವ್ವ ಹೆಣ್ಣು, ಇಂದಿನ ಸೂಲಗಿತ್ತಿ ಸೊಂಕವ್ವ ಕೂಡ ಹೆಣ್ಣು. ಹೆಣ್ಣಿಲ್ಲದೆ ಗಂಡು ಬಂದದ್ದಾದರೂ ಎಲ್ಲಿಂದ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ ಅಧ್ಯಕ್ಷೆ. ಆದ್ರೆ ಇವತ್ತು ಇಂಥ ಪರಿಸ್ಥಿತಿಯಲ್ಲಿ, ಇಂಥ ಮುಂದುವರೆದಂಥ ದೇಶದಲ್ಲಿ ಅನೇಕ ವರ್ಷಗಳಿಂದ ಈ ಹೆಣ್ಣು ಭ್ರೂಣ ಹತ್ಯೆ ಆಗ್ತಿರ್ಬೋದು. ಆದ್ರೆ ಕೆಲವೊಂದು ಕಡೆ ಒತ್ತಡದಿಂದ ಆಗುವಂತ ಪರಿಸ್ಥಿತಿ ಇರ್ಬೋದು, ಕೆಲವೊಂದು ಕಡೆ ಅನೈತಿಕ ಸಂಬಂಧದಿಂದ ಆಗುವಂತ ಪರಿಸ್ಥಿತಿ ಇರ್ಬೋದು. ಆದ್ರೆ ಯಾವುದೇ ರೀತಿಯಿಂದ ಆದ್ರೂ ಕೂಡ ಈ ಒಂದು ತಪ್ಪು ತಪ್ಪೇ ಆಗಿರ್ತದೆ ಅಧ್ಯಕ್ಷರೇ. ಮತ್ತು ಈ ಒಂದು ಮಗುವಿನ ಗರ್ಭದಲ್ಲಿರ್ತಕ್ಕಂಥ ಬೆಳವಣಿಗೆ, ಆ ಬೆಳವಣಿಗೆ ಹೇಗಿದೆ ಅನ್ನೋದನ್ನ ನೋಡ್ಬೇಕು, ಅದರ ಮಿದುಳಿನ ಬೆಳವಣಿಗೆ ಯಾವ ರೀತಿ ಇದೆ ಅಂತ ನೋಡ್ಬೇಕು, ಹೃದಯದ ಬೆಳವಣಿಗೆ ಯಾವ ರೀತಿ ಇದೆ ಅಂತ ನೋಡ್ಬೇಕು ಅಂತ ಹೇಳಿ ಈ ಮಷೀನ್ಗಳು, ಅಲ್ಟ್ರಾಸೌಂಡ್ಗಳು ಬಂದದ್ದನ್ನ ಇವತ್ತು ದುರುಪಯೋಗ ಆಗ್ತಿರೋದು ಬಹಳಷ್ಟು ನಾಚಿಕೆ ತರುವಂತಹ ವಿಷಯ ಅಧ್ಯಕ್ಷರೇ. ಹಾಗಾಗಿ ಆ ಭ್ರೂಣ ಹತ್ಯೆ ಮಾಡಿದಂತಹದ್ದನ್ನ ಪೇಪರ್ನಲ್ಲಿ ನಾವು ಟಿವಿಯಲ್ಲಿ ನೋಡಿದ್ರೆ ಕಮೋಡ್ಗಳಲ್ಲಿ ಫ್ಲಶ್ ಮಾಡತಕ್ಕಂತ ಉದಾಹರಣೆಗಳನ್ನ ನಾವು ನೋಡ್ತೀವಿ ಅಧ್ಯಕ್ಷ. ನದಿಗಳಲ್ಲಿ ಬಿಟ್ಟಂತ ಉದಾಹರಣೆಗಳನ್ನ ನೋಡ್ತಾ ಇದ್ದೀವಿ ಅಧ್ಯಕ್ಷ. ಕಸದ ಬುಟ್ಟಿಯಲ್ಲಿ ಬಿದ್ದಂತ ಉದಾಹರಣೆಗಳನ್ನ ನೋಡ್ತಿದೀವಿ ಅಧ್ಯಕ್ಷ. ಹಾಗಾದ್ರೆ ಅಶೋಕನ್ನ ಹೇಳ್ದ ಹಾಗೆ ಇದು ಕೊಲೆನೆ, ಕೊಲೆ ಅಷ್ಟೇ ಅಲ್ಲ, ಮಹಾಪಾಪ ಕೂಡ ಅಧ್ಯಕ್ಷರೇ. ಹಾಗಾಗಿ ಒಂದು ಮಗು ಜನ್ಮ ಜನ್ಮ ಕೊಟ್ಟು ಈ ಜಗತ್ತಿನ ಮುಖವನ್ನ, ಜಗತ್ತನ್ನ ನೋಡುವಂತ ಸಂದರ್ಭದಲ್ಲಿ ಅದನ್ನ ಗರ್ಭದಲ್ಲೇ ಕುತ್ತಿಗೆ ಹಿಸುಕಿ ಕೊಲ್ಲುವಂತಹ ಈ ಪರಿಸ್ಥಿತಿಯಲ್ಲಿ ಆ ಮಗುವಿನ ತಪ್ಪೇನಿದೆ ಅಧ್ಯಕ್ಷರೇ? ಹಾಗಾಗಿ ಯಾವುದೇ ಕಾರಣಗಳಿಂದ ಈ ಒಂದು ವ್ಯವಸ್ಥೆ ಆಗ್ತಿದ್ರೆ, ಭ್ರೂಣ ಹತ್ಯೆಗಳು ಆಗ್ತಿದ್ರೆ, ತಿಳಿದೋ ತಿಳಿದೇನೋ ಆ ಎಂಥದೋ ಮಷೀನನ್ನ ತಗೊಂಡು ಅದು ಹೆಣ್ಣು ಮಗು ಇದೆ ಅಂತ ಹೇಳಿ ಗಂಡು ಮಗುವನ್ನ ಕೊಲೆನೂ ಕೂಡ ಅದರಲ್ಲಿ ಆಗ್ತಿರ್ಬೋದು ಅಂತಕ್ಕಂಥದ್ದನ್ನ ಹೇಳಿದ್ದನ್ನ ನೋಡಿದಾಗ, ಅದರ ಜೊತೆಗೆ ಮೊನ್ನೆ ಬೆಂಗಳೂರಲ್ಲೂ ಕೂಡ ಮಕ್ಕಳ ಮಾರಾಟ ಆಗಿರೋದು ಕೂಡ ನಮಗೆ ಕಂಡು ಬಂದಿದೆ ಅಧ್ಯಕ್ಷರೇ. ಆ ಮಕ್ಕಳ ಮಾರಾಟದಲ್ಲಿ ಗಂಡು ಮಗುವಿಗೆ ಇಷ್ಟು ಲಕ್ಷ, ಹೆಣ್ಣು ಮಗುವಿಗೆ ಇಷ್ಟು ಲಕ್ಷ ಅಂತಕ್ಕಂಥದ್ದನ್ನು ಕೂಡ ನಾವು ಇವತ್ತು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಅಂಡಾಣು ಮಾರಾಟಗಳು ಕೂಡ ಇಂಥ ಒಂದು ಏಜೆಂಟ್ಗಳ ಮುಖಾಂತರ ನಡೀತಾ ಇರುವಂತಹದ್ದು ಇವತ್ತು ನಮಗೆ ಬೆಳಕಿಗೆ ಬರ್ತಾ ಇದೆ. ಹಾಗಾಗಿ ಹೆಣ್ಣು ಭ್ರೂಣ ಭ್ರೂಣ ಹತ್ಯೆ ಇರ್ಬೋದು ಅಥವಾ ಮಕ್ಕಳ ಮಾರಾಟ ಇರ್ಬೋದು, ಮತ್ತೆ ಈ ಇಂಥ ಪರಿಸ್ಥಿತಿಯಲ್ಲಿ ನಿಜವಾಗ್ಲೂ ಕೂಡ ಇದಕ್ಕೆ ಆರೋಗ್ಯ ಸಚಿವರು ಒಳ್ಳೆ ಕ್ರಮವನ್ನು ತಗೊಳ್ತಾ ಇದ್ದಾರೆ. ಹಾಗಾಗಿ ನಾನು ಕೂಡ ನಿಮ್ಮಲ್ಲಿ ತಮ್ಮ ಮೂಲಕ ಮನವಿ ಮಾಡ್ಕೊಳ್ಳೋದು, ಆರೋಗ್ಯ ಇಲಾಖೆ ಮತ್ತು ಗೃಹ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಈ ಮೂರು ಇಲಾಖೆಗಳು ಕೂಡ ಸಮನ್ವಯದಲ್ಲಿ ಇದ್ರ ಬಗ್ಗೆ ಕಾಳಜಿ ತಗೊಂಡು, ನೀವೆಲ್ಲರೂ ಕೂಡ ಇದ್ರ ಬಗ್ಗೆ ಕಾಳಜಿ ತಗೊಂಡ್ರೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇದಕ್ಕೆ ಒಂದು ಖಡಕ್ಕಾದಂತ ಕಾನೂನು ಬರಬೇಕು ಅಂತ ಸುರೇಶಣ್ಣ ಕೂಡ ಹೇಳಿದ್ರು. ಆದ್ರೆ ಕಾನೂನು ಬೇಕಾದಷ್ಟಿದೆ ಅಂತ ಅಧ್ಯಕ್ಷರು ತಾವು ಹೇಳಿದ್ರಿ, ಅದು ಇಂಪ್ಲಿಮೆಂಟ್ ಆಗೋದಿಲ್ಲ ಅಂತಕ್ಕಂಥದ್ದು. ಆದ್ರೆ ನಾನು ತಮ್ಮ ಮೂಲಕ ಎಲ್ಲರಲ್ಲಿ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಯಾವುದೇ ರೀತಿಯಲ್ಲಿ ಈ ಅಪರಾಧಿಗಳಲ್ಲಿ ಈ ಅಪರಾಧಿಗಳಲ್ಲಿ ಲೇಡೀಸ್ ಡಾಕ್ಟರ್ಸು ಇದ್ದಾರೆ, ನರ್ಸ್ಗಳು ಇದ್ದಾರೆ. ಅವರು ಕೂಡ ಒಬ್ಬ ತಾಯಿಯಾಗಿ ಇಂಥ ಹೀನ ಕೃತ್ಯವನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇದಕ್ಕೆ ಕಠಿಣವಾದಂತ ಶಿಕ್ಷೆ ಆಗ್ಬೇಕು.
ಓಕೆ,
ಯಾಕಂದ್ರೆ ಮೊನ್ನೆ ಕೂಡ ನಾನು ಹೇಳಿದೆ, ಯಾವುದೋ ಒಂದು ಕಲಂ ಹಾಕಿ ಸುಮ್ಮನೆ ಜೈಲಿಗೆ ಒಯ್ದು ಮತ್ತೆ ಎರಡು ದಿವಸದಲ್ಲಿ ಅವ್ರು ವಾಪಸ್ ಬರುವಂತೆ ಆಗ್ಬಾರ್ದು. ಇದು ಒಂದು ಸಂದೇಶ ತಮ್ಮ ಸರ್ಕಾರದಿಂದ ಆಗ್ಬೇಕು. ಇಂಥ ಹೀನ ಕೃತ್ಯವನ್ನ ಎಸಗಿದಂಥವ್ರಿಗೆ ಕಠಿಣವಾದಂಥ ಶಿಕ್ಷೆ ಆಗೇ ಆಗ್ತದೆ ಮತ್ತು ಅದನ್ನ ಮಾಡಿ ತೋರಿಸುವಂತ ಕಾರ್ಯ ತಾವುಗಳೆಲ್ಲರೂ ಮಾಡಬೇಕು. ಸರ್ಕಾರ ಒತ್ತಾಯ ಮಾಡ್ತೇನೆ, ಆರೋಗ್ಯ ಮಂತ್ರಿಗಳಿಗೂ ಮತ್ತು ಗೃಹ ಮಂತ್ರಿಗಳಿಗೂ ಕೂಡ ನಾನು ಒತ್ತಾಯ ಮಾಡ್ತೇನೆ, ಅದನ್ನ ತಾವು ಮಾಡಿ ತೋರಿಸಿದಲ್ಲಿ ನಮ್ಮ ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ನಮಗೆ ಸುರಕ್ಷತೆ ಇಲ್ಲ ಅನ್ನುವಂತ ಭಾವ ಬಂದಿರುವಂತ ಇಂಥ ಪರಿಸ್ಥಿತಿಯಲ್ಲಿ ಅದಕ್ಕೆ ನೀವು ಒಂದು ನಾಂದಿಯನ್ನ ಹಾಡಬೇಕು ಅಂತ ತಮ್ಮ ಮೂಲಕ ಸರ್ಕಾರಕ್ಕೆ ಕೇಳ್ಕೊತಾ ಇದ್ದೇನೆ.
ನೀವು ಮಾತಾಡೋದಿಲ್ಲ ಹೇಳಿದ್ರಲ್ಲ ಸರಿ. ಓಕೆ,
ಇದೇ ರೀತಿ ಮುಂದುವರೆದ್ರೆ ನಮ್ಮ ಕರ್ನಾಟಕದ ಮಹಿಳೆಯರು ಕೂಡ ಒಲಿದರೆ ನಾರಿ ಮುನಿದರೆ ಮಾರಿ ಅನ್ನುವಂಥ ಸ್ವರೂಪದಲ್ಲಿ ಹೊರಗಡೆ ಬಂದು ಹೋರಾಟ ಮಾಡುವಂತ ಪರಿಸ್ಥಿತಿ ತರಬೇಡಿ ಅಂತ ವಿನಂತಿ ಮಾಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಈಗ ಒಂದು ಕೊನೆಯದಾಗಿ ಬಹುಶಃ ನೀವು ಉತ್ತರ ಕೊಡಿ ಮತ್ತು ರೂಪಗಳು ಕ್ಲಾರಿಫಿಕೇಶನ್ ಸಜೆಷನ್ ಕೊಡ್ತಾರೆ
ಸರ್ ನನಗೆ ಮಾನ್ಯ ಸಭಾಧ್ಯಕ್ಷ ಎರಡೇ ನಿಮಿಷ ಹೆಲ್ತ್
ಸನ್ಮಾನ್ಯ ಅಧ್ಯಕ್ಷರೇ, ಸರ್
ಅಲ್ಲ.
ಡಿಪಾರ್ಟ್ಮೆಂಟ್ ಬಗ್ಗೆ
ಅಧ್ಯಕ್ಷರೇ,
ಒಂದು ಉತ್ತರ ಕೊಡ್ತೀನಿ, ಆಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್.
ಅಲ್ಲ, ಹೆಲ್ತ್ ಡಿಪಾರ್ಟ್ಮೆಂಟ್
ಅಧ್ಯಕ್ಷರೇ,
ಈಗ ಆಯ್ತು, ನಿಲ್ಲಿ ನಿಮ್ಮೆಲ್ಲ ಆಸೆ.
ಬಗ್ಗೆ
ಉತ್ತರ ಕೊಟ್ಮೇಲೆ ಬೇರೆ ಏನಾದ್ರು
ನಾನು ಎರಡೇ ಸಜೆಷನ್ ಕೊಡೋದಷ್ಟೇ, ನಂದೇನಿಲ್ಲ.
ಈಗ ಅವ್ರು ಉತ್ತರ ಕೊಡ್ತಾರೆ, ಮತ್ತೆ ನಿಮ್ಮ ಸಜೆಷನ್ ಕೊಡಿ.
ಟೆಕ್ನಿಕಲ್ ಇಶ್ಯೂಸ್ ಮೆಡಿಕಲ್ ಡಾಕ್ಟರ್ಸ್ ಮಾಡಕ್ಕಾರ ಮಾತಾಡಕ್ ಕೊಡಲ್ವಲ್ಲ
ಇಲ್ಲ, ಬಹಳ ಇದ್ದಾರೆ ಸಭಾಧ್ಯಕ್ಷರೇ.
ರೂಪ ಅವ್ರೆ, ಅವ್ರು ಉತ್ತರ ಕೊಡ್ತಾರೆ, ಮತ್ತೆ ನಿಮ್ಮ ಸಜೆಷನ್ಸ್ ಕೊಡಿ, ಕ್ಲಾರಿಫಿಕೇಶನ್. ಇದೆ ಅದೇ ವಿಚಾರ.
ಸರ್? ಡಾಕ್ಟರ್ಸ್ಗೆ ಮಾತಾಡಕ್ ಒಂಚೂರು ಅವಕಾಶ ಕೊಡಿ ಸರ್.
ಎಷ್ಟು ಕೂಡ ಮಾತಾಡು ಈಗ ಅಲ್ಲ, ಅಷ್ಟೇ ಹೊರಗಡೆ ಎಷ್ಟು ಬೇಗ ಬನ್ನಿ ಮಾತಾಡುವ ಕೂತ್ಕೊಂಡು. ಈಗ ಇಲ್ಲಿ ಪ್ರಶ್ನೆ ಏನಂತ ಹೇಳಿದ್ರೆ, ಮೂರು ಜನ ಪ್ರಶ್ನೆ ವಿಚಾರ ಮಾತಾಡಿದ್ದಾರೆ, ಯಾರು ಸೈನ್ ಏ ನಂತರ ಕೂತ್ಕೊಳ್ಳಿ.
ಸರ್ ನಾನೊಬ್ಬ ರೇಡಿಯಾಲಜಿಸ್ಟ್ ಆಗಿ ಅವಕಾಶ ಮಾಡ್ಕೊಡಿ ಸರ್.
ಝೀರೋ ಅವರಲ್ಲಿ ಯಾರು ಸೈನ್ ಹಾಕಿ ಕೊಟ್ಟಿದ್ದಾರೆ ಅವರೀಗ ಮಾತಾಡಿದ್ದಾರೆ.
ಸರ್ ನನ್
ಇವತ್ತು ಉತ್ತರ ನಿಲ್ಲಿ ನಿಲ್ಲಿ, ಇವತ್ತು ಬಹಳಷ್ಟು ನೋಡಿ ಕಾರ್ಯಕಲಾಪ ಇನ್ನು ಬಹಳಷ್ಟು ಅನ್ಲಿಕ್ಕಿದೆ.
ನಾನು ಓದಿರೋಂಥ ಸಬ್ಜೆಕ್ಟ್ಗೆ ಒಂದು ಅವಕಾಶ ಮಾಡ್ಕೊಡಿ ಸರ್, ರೇಡಿಯಾಲಜಿಸ್ಟ್ ಆಗಿ ಒಂದು ಅವಕಾಶ ಮಾಡ್ಕೊಡಿ
ಈಗ ಸಚಿವರು ಉತ್ತರ ಕೊಡ್ತಾರೆ, ಮತ್ತೆ ರೂಪಕಲ್ ಅವರು ಬರೆದು ಕೊಟ್ಟ ಕಾರಣ ಅವ್ರು
ಸರ್. ನಾನು ಸಂಬಂಧಪಟ್ಟ doc
ದಯಮಾಡಿ ವೈದ್ಯರಿಗೆ ಅವಕಾಶ
ಸಬ್ಮಿಷನ್ ಮಾಡ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ,
ಮಾಡ್ಕೊಡಿ ಸರ್. ಒಂದ್ ನಿಮಿಷ sir.
sir
ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ಅಶೋಕ್ ಅವರು
Dinesh Gundu Rao sir, radiologist
sir as a
ಆಯ್ತು, ಮತ್ತೆ
ಹಾಗೂ
radiologist ಒಂದು ಅವಕಾಶ ಮಾಡ್ಕೊಡಿ ಸರ್.
ಮತ್ತೆ ಅವಕಾಶ ಕೊಡಿ, ಕೂತ್ಕೊಳ್ಳಿ. ಈಗ ಮೊನ್ನೆ ಉತ್ತರ ಕೊಡಿ
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಅವಕಾಶ ಮಾಡ್ಕೊಡಿ ಅವ್ರಿಗೆ.
ಶ್ರೀನಿವಾಸ್, ಕೂತ್ಕೊಳ್ಳಿ.
ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ರವರು ಹಾಗೂ ಹೊಸಕೋಟೆ ಕ್ಷೇತ್ರದ ನಮ್ಮ ಶರತ್ ಬಚ್ಚೇಗೌಡರು ಹಾಗೂ ಮಾಜಿ ಸಚಿವರಾದಂಥ ನಮ್ಮ ಜೊಲ್ಲೆ ಅವರು ಮತ್ತು ಇನ್ನು ಅನೇಕ ಜನರು ಕೂಡ ಮಾತನಾಡೋರು ಇದ್ದಾರೆ. ಯಾಕಂದ್ರೆ ವಿಷಯ ಬಹಳ ಗಂಭೀರವಾಗಿರೋದ್ರಿಂದ ಬಹುಶಃ ಎಲ್ರಿಗೂ ಕೂಡ ಇದರ ಬಗ್ಗೆ ಮಾತನಾಡಬೇಕು ಅಂತ ಆಸಕ್ತಿ ಇದೆ. ಆದರೆ ಇದು ಶೂನ್ಯ ವೇಳೆ, ಅದು ಎಲ್ಲರೂ ಕೂಡ ಚರ್ಚೆ ಮಾಡೋ ಅವಕಾಶ ಇಲ್ಲ. ಆದರೂ ಬಹಳ ವಿಷಯಗಳನ್ನ ಮಾನ್ಯ ವಿರೋಧ ಪಕ್ಷದ ನಾಯಕರು ಮತ್ತು ಇನ್ನಿತರರೆಲ್ಲ ಪ್ರಸ್ತಾಪ ಮಾಡಿದ್ದಾರೆ. ಇದು ಒಂದು ಸಾಮಾಜಿಕ ಪಿಡುಗು ಅಂತ ಕೂಡ ನಮ್ಮ ವಿರೋಧ ಪಕ್ಷ ನಾಯಕರು ಹೇಳಿದ್ರು. ಅದು ಸತ್ಯನೇ. ಯಾಕೆಂತ ಹೇಳಿದ್ರೆ ಮಹಿಳೆಯರನ್ನ ಒಂದ್ ರೀತಿ ನಾವು ಒಂದ್ ಕಡೆ ಭಾರತ್ ಮಾತಾ ಕಿ ಜೈ ಅಂತಾನೂ ಹೇಳ್ತೀವಿ, ಕರ್ನಾಟಕಕ್ಕೆ ಜೈ ಭುವನೇಶ್ವರಿ ಅಂತ ಹೇಳ್ತೀವಿ. ಆದ್ರೆ ಮಹಿಳೆಯರನ್ನ ಯಾವಾಗಲೂ ಕೂಡ ಶೋಷಣೆಗೆ ಒಳಗಾಗಿರ್ತಕ್ಕಂಥದ್ದು ನಮ್ಮ ಇತಿಹಾಸ ಕೂಡ ಇದೆ.
ಸಮಾಜ ಸಾಮಾಜಿಕ ಒಂದು ಅನ್ಯಾಯಕ್ಕೆ ಒಳಗಾಗ್ತಕ್ಕಂಥದ್ದು ಮಹಿಳೆ, ಶೋಷಣೆಗೆ ಒಳಗಾಗ್ತಕ್ಕಂಥದ್ದು ಮಹಿಳೆ ಅಂತ ಅದು ಇರ್ತಕ್ಕಂಥದ್ದೇ ನಮ್ಮ ವ್ಯವ ನಮ್ಮ ಸೊಸೈಟಿಯಲ್ಲಿ, ನಮ್ಮ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ನಾನಾ ರೀತಿಯ ಅದಕ್ಕೆ ಸರಿಪಡಿಸ್ತಕ್ಕಂಥದ್ದಕ್ಕೆ ಕ್ರಮಗಳನ್ನು ತಗೊಂಡು ಬರ್ತಕ್ಕಂಥದ್ದು ಆಗಿದೆ, ಸುಧಾರಣೆಗಳಾಗಿದೆ, ಕಾನೂನುಗಳಾಗಿವೆ. ಅವರಿಗೆ ಸಮಾನ ಹಕ್ಕುಗಳು ಕೊಡ್ತಕ್ಕಂಥದ್ದಕ್ಕೆ ಅಥವಾ ಅವರಿಗೆ ಆಸ್ತಿಯಲ್ಲಿ ಹಕ್ಕನ್ನು ಕೊಡ್ತಕ್ಕಂಥದ್ದಕ್ಕೆ, ಮದುವೆಗಳಲ್ಲಿ ಮತ್ತು ವಿಚ್ಛೇದನ ಆಗ್ತ ಅಂತ ಸಂದರ್ಭದಲ್ಲೂ ಕೂಡ ಅವ್ರಿಗೆ ಹಕ್ಕು ಸಮಾನ ಹಕ್ಕನ್ನು ಕೊಡ್ತಕ್ಕಂಥದ್ದಕ್ಕೆ, ಇದು ಅನೇಕ ವರ ವರದಕ್ಷಿಣೆಯ ಒಂದು ಪಿಡುಗು ಮತ್ತು ವಿಧವೆಯರ ಅವ್ರ ಮದುವೆ ಆಗ್ತಕ್ಕಂಥದ್ದು ಅವಕಾಶ, ಇದೆಲ್ಲ ಕೂಡ ನಮ್ಮ ಒಂದು ಇತಿಹಾಸದಲ್ಲಿ ಸೇರಿರ್ತಕ್ಕಂಥದ್ದು. ಅದಕ್ಕೆ ಆ ಸುಧಾರಣೆ ಮಾಡ್ತಕ್ಕಂಥದ್ದು ಅದು ಮಾಡ್ಕೊಂಡ್ ಬಂದಿದ್ದಾರೆ, ನೂರಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತದ್ದು. ಇವತ್ತು ಕೂಡ ಅದರ ಅವಶ್ಯಕತೆ ಇದೆ. ಇವತ್ತೇನು ನಾವು ಪೂರ್ತಿಯಾಗಿ ನ್ಯಾಯಯುತವಾದ ಸಮಾಜ ಕಟ್ಟಿಬಿಟ್ಟಿದ್ದೀವಿ ಅಂತ ಹೇಳಕ್ ಆಗೋದಿಲ್ಲ. ಅದನ್ನ ಇನ್ನೂ ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಪ್ರಯತ್ನ. ಅದಕ್ಕೇನೆ ಸ್ತ್ರೀ ಶಕ್ತಿ ಗುಂಪುಗಳನ್ನ ನಾವು ಮಾಡ್ತೀವಿ, ಅದಕ್ಕೋಸ್ಕರನೇ ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಸಾಮಾಜಿಕ ಅನ್ಯಾಯ ಆಗ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಮಗುವನ್ನ ಹುಟ್ಟು ಹುಟ್ಟುವಂತ ಸಂದರ್ಭದಲ್ಲಿ ನಮಗೆ ಹೆಣ್ಣು ಮಗು ಹುಟ್ಟಿದಾಗ ಅದು ಬಹಳ ಸಾಮಾನ್ಯವಾಗಿ ಜನ ಮಾತಾಡ್ತಕ್ಕಂಥ ನಾವು ನಾವು ನೋಡಿದ್ದೇವೆ. ಗಂಡು ಮಗು ಹುಟ್ಟಿದ್ರೆ ಪ್ಲಸ್ ಅಂತ ಹೇಳ್ತಾರೆ, ಹೆಣ್ಮಗು ಹುಟ್ಟಿದ್ರೆ ಮೈನಸ್ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲೊಂದ್ ಕಡೆ ನಮ್ಮ ಮನಸ್ಸಲ್ಲಿ ಅದು ಒಪ್ಕೊಂಡ್ಬಿಟ್ಟಿದ್ದೀವಿ. ಅದು ಮಾನಸಿಕವಾದಂತ ಒಂದು ಸ್ಥಿತಿ. ಅದು ನಮ್ಮ ಮಾನಸಿಕ ಸ್ಥಿತಿಗತಿ ಏನಂತ ಹೇಳಿದ್ರೆ, ಹೆಣ್ಣು ಮಗು ಅಂತ ಹೇಳಿದ್ರೆ ಅದೊಂದು ಭಾರ, ಗಂಡು ಮಗು ಅಂತ ಹೇಳಿದ್ರೆ ಅದೊಂದು ನಮ್ಗೆ ಆಸ್ತಿ, ಒಂದು ಅಸೆಟ್ ಆಗುತ್ತೆ ಅಂತ ಒಂದು ಆ ಮನಸ್ಥಿತಿ, ಆ ಕೆಟ್ಟ ಮನಸ್ಥಿತಿ ಏನಿದೆ ಅದು ಇದಕ್ಕೆ ಮೂಲ ಕಾರಣ. ಅದು ಇವತ್ತು ಇದೆಲ್ಲದಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಾ ಇದೆ. ಮತ್ತು ಯಾವಾಗ ನಮ್ಮ ಹೊಸ ಟೆಕ್ನಾಲಜಿ ಎಲ್ಲ ಬರೋಕ್ ಶುರು ಆದ್ಮೇಲೆ, ಅಲ್ಟ್ರಾಸೌಂಡ್ ಮೆಷಿನ್ಸ್ಗಳಲ್ಲಿ ಬರೋಕ್ ಶುರು ಆದ್ಮೇಲೆ, ಡಯಾಗ್ನೋಸಿಸ್ ಡಯಾಗ್ನೋಸ್ಟಿಕ್ ಟೆಕ್ನಿಕ್ಸ್ ಇಂಪ್ರೂವ್ ಆದಾಗ ಆ ಮಗು ಹೊಟ್ಟೆಯಲ್ಲೇ ಮಗು ಯಾವ ಒಂದು ಲಿಂಗ ಅಂತ ಪತ್ತೆ ಹಚ್ಚುವಂಥದ್ದು ಸುಲಭ ಆಗೋಯ್ತು. ಮೊದಲು ಮೊದಲು ಇರಲಿಲ್ಲ. ಅವಾಗ ಮಗು ಮಗು ಹುಟ್ಟಿದ ಮೇಲೇನೆ ಅನೇಕ ಘಟನೆಗಳಿದೆ. ಫೀಮೇಲ್ ಫೀಟಿಸೈಡ್ ಅಂತ ಏನ್ ಹೇಳ್ತೀವಿ, ಶಿಶು ಹೆಣ್ಣು ಶಿಶುವನ್ನ ಕೊಲೆ ಮಾಡ್ತಕ್ಕಂಥದ್ದು ಕೂಡ ಇವತ್ತು ಕೂಡ ನಡೀತಾ ಉಂಟು. ಇವತ್ತು ಕೂಡ ಅನೇಕ ಕಡೆ ಮಗು ಹುಟ್ಟಿದ ಮೇಲೆ ಆ ಹೆಣ್ಮಗುಗೆ ಆ ಹುಟ್ಟಿದ ತಕ್ಷಣ ಅವ್ರಿಗೆ ಕಾಳನ್ನು ಅವರ ಬಾಯಲ್ಲಿ ಹಾಕಿ ಕಾಳು ತಿನ್ನಿಸುವಂತ ಕೆಲಸ ಮಾಡ್ಬಿಡ್ತಾರೆ. ಯಾಕಂದ್ರೆ ಅದು ತಿಂದ ಮೇಲೆ ಆ ಮಗುಗೆ ಉಸಿರಾಟ ತೊಂದರೆ ಆಗಿ ಅದು ತೀರ್ಕೊಳ್ತಕ್ಕಂಥದ್ದು ಆಗೋಗ್ತದೆ. ಹಾಲು ಕೊಡೋದಕ್ಕಿಂತ ಇದನ್ನು ಕೊಡಬೇಕು ಅಂತ ಹೇಳಿ ಮಾಡ್ಬಿಡ್ತಾರೆ. ಮತ್ತೆ ಈ ಫೀಮೇಲ್ ಫೀಟಿಸೈಡ್ ನಮ್ಮ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು. ಆದ್ರೆ ಈ ಭ್ರೂಣ ಹೊಟ್ಟೆಯಲ್ಲಿ ಗರ್ಭಕೋಶದಲ್ಲೇ ಇದ್ದಾಗ ಪತ್ತೆ ಹಚ್ಚುವಂಥದ್ದು ಏನಿದೆ ಅದು ಸುಲಭ ಆಗೋಯ್ತು. ಆವಾಗ ಅದು ಮೊದಲನೇ ಅಬಾರ್ಷನ್ ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡಿಬಿಟ್ಟಿದ್ರು. ಅದಕ್ಕೋಸ್ಕರನೇ ಈ P C P N D T act ಏನು ನಮ್ಮ ಶರತ್ ಬಚ್ಚೇಗೌಡರು ಹೇಳಿದ್ರು, ಅಶೋಕ್ ಅವರು ಹೇಳಿದ್ರು, ಇದು ಎರಡ್ ಎರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಬಂತು. ಯಾಕಂದ್ರೆ ಇದು ವ್ಯಾಪಕವಾಗಿ ಬೆಳೀತಾ ಇತ್ತು.
ಇದನ್ನು ದುರುಪಯೋಗ ಪಡ್ಕೊಳ್ತಕ್ಕಂಥದ್ದು ಮಾಡ್ತಾ ಇದ್ರು. ಅದಕ್ಕೋಸ್ಕರ ಅದಕ್ಕೊಂದು ಕಾನೂನು ತರಬೇಕು ಅಂತ ಹೇಳಿ P C P N D T act ಅನ್ನ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತಗೊಂಡು ಬಂದು ಇದನ್ನ ನಿಷೇಧ ಮಾಡಿದ್ರು. ಸೆಕ್ಸ್ ಡಿಟರ್ಮಿನೇಷನ್ ನೀವು ಮಗು ಹುಟ್ಟೋದಕ್ಕಿಂತ ಮುಂಚೆ ಆಗ್ಬಾರ್ದು ಅಂತ ಒಂದು ಆಕ್ಟ್ ಅನ್ನು ತಂದು ಅದರಲ್ಲಿ ಸಾಕಷ್ಟು ಕಾನೂನಲ್ಲಿ ಅದರಲ್ಲಿ ಬೇಕಾದಷ್ಟು ಪ್ರಾವಿಷನ್ಸ್ ಮಾಡಿದ್ದಾರೆ. ಅದ ಆ ರೀತಿಯಾದಂಥ ವೈಲೇಟ್ ಮಾಡಿದ್ರೆ ಏನೇನು ಕ್ರಮ ತಗೊಳ್ಬೇಕು ಅಂತ ಕೂಡ P C P N D T act ಅಲ್ಲಿ ಇದೆ. ಸೊ ಆ ರೀತಿಯಾಗಿ ಅದನ್ನ ನಾವು ಯಾವ ಯಾವ ಪ್ರಮಾಣದಲ್ಲಿ ಅದನ್ನ ನಾವು ಅದನ್ನ ಜಾರಿ ಮಾಡಬೇಕು ಅಥವಾ ಯಾವ ಪ್ರಮಾಣದಲ್ಲಿ ನಮ್ಮ ಅಧಿಕಾರಿಗಳು ಆ ಸ್ಕ್ಯಾನಿಂಗ್ ಸೆಂಟರ್ಸ್ ಮೇಲೆ ನಿಗಾ ವಹಿಸಬೇಕು, ಆ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ನೀವು ಓದ್ ಹೇಳಿದ್ರಿ ಎಷ್ಟು ಮಟ್ಟಿಗೆ ನಾವು ಕಳೆದ ಇಪ್ಪತ್ತು ವರ್ಷದಿಂದ ಎಷ್ಟೆಷ್ಟು ಆಗಿದೆ, ಇದು ಏನೋ ಈ ವಿಚಾರಣೆಗಳು ಎರಡ್ ಸಾವಿರದ ಎರಡನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ನಮ್ಮ P C P N D T act ಅಡಿಯಲ್ಲಿ ಆಗಿರ್ತಕ್ಕಂಥ ದಾಖಲಾಗಿರ್ತಕ್ಕಂಥ ಪ್ರಕರಣಗಳು ಎಷ್ಟು ವರ್ಷ ಇದು? ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ, ಇಪ್ಪತ್ತೊಂದು ವರ್ಷದಲ್ಲಿ ಒಟ್ಟು ಪ್ರಕರಣಗಳ ಸಂಖ್ಯೆ ನೂರು. ಸೊ ಅಂದ್ರೆ ನಮ್ಮ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಹೋಗಿ ಆ ಸ್ಕ್ಯಾನಿಂಗ್ ಸೆಂಟರ್ಸ್ ಮೇಲೆ ಪರಿಶೀಲನೆ ಮಾಡಿದ್ದಾರೆ, ತಪಾಸಣೆ ಮಾಡಿದ್ದಾರೆ, ವಿಚಾರಣೆ ಮಾಡಿದ್ದಾರೆ, ಸೀರಿಯಸ್ ಗಂಭೀರವಾಗಿ ಮಾಡಿದಾರಾ ಇಲ್ವೋ, ಸುಮ್ಮನೆ ಹೋಗೋದು ಎಂಟ್ರಿ ಮಾಡೋದು ಸ್ಕ್ಯಾನಿಂಗ್ ನಾವು ನಾವು ಸೆಂಟರ್ಗೆ ವಿಸಿಟ್ ಕೊಟ್ಟಿದ್ದು ಅಂತ ಹೇಳಿ ಅದೊಂದು ರೀತಿ ಸಹಜವಾಗಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಸೊ ಇದು ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತ ಆಯ್ತು. ಅದನ್ನ ಗಂಭೀರವಾಗಿ ನಾವು ತಗೊಳ್ಬೇಕಾಗ್ತದೆ. ಈಗ ಅದನ್ನ ತಗೊಳ್ತಕ್ಕಂಥದ್ದು ಕೂಡ ಕ್ರಮ ತಗೊಳ್ಬೇಕಾಗ್ತದೆ. ಸೊ ಅದು ಒಂದ್ ಕಡೆ. ಈ ಡಯ ಸ್ಕ್ಯಾನಿಂಗ್ ಸೆಂಟರ್ಸು, ಡಯಾಗ್ನೋಸ್ಟಿಕ್ ಸೆಂಟರ್ಸು, ಆಸ್ಪತ್ರೆಗಳಲ್ಲಿ ಎಲ್ಲೆಲ್ಲಿ ಈ ತರ ಒಂದು ಮೆಷಿನ್ಗಳಿದೆ ಮತ್ತು ಎಕ್ವಿಪ್ಮೆಂಟ್ ಇದೆ, ಅದರ ಮೇಲೆ ನಿಗಾ ವಹಿಸ್ತಕ್ಕಂಥ ಕೆಲಸ ಮಾಡಬೇಕು, ಅದನ್ನು ವೆರಿಫಿಕೇಶನ್ ಮಾಡುವಂಥ ಕೆಲಸ ಆಗಬೇಕು, ಅದೇನು ದುರುಪಯೋಗ ಆಗ್ತಾ ಇದೆ ಇಲ್ವಾ ಅಂತ ತಿಳ್ಕೊಳ್ತಕ್ಕಂಥದ್ದು ಮಾಡಬೇಕಾಗ್ತದೆ. ಅದನ್ನು ಅದನ್ನು ಕೂಡ ಮಾಡೋದಕ್ಕೆ ನಾವು ತೀವ್ರವಾದಂಥ ಕ್ರಮ ತಗೊಳ್ಬೇಕಾಗ್ತದೆ. ತಗೊಳ್ಳೋದು ಕೂಡ ಈಗ ನಾವು ಹೇಳಿದ್ದೇವೆ. ಅದ್ರ ಜೊತೆಯಲ್ಲಿ ಭ್ರೂಣ ಹತ್ಯೆ ಆಗ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಕೂಡ ಬಹುಶಃ ಗೊತ್ತಿದೆ. ಆದ್ರೆ ಅದ್ರ ಬಗ್ಗೆ ನಾವು ಮಾತನಾಡಕ್ ಹೋಗಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಿಲ್ಲ, ಅದ್ರ ಬಗ್ಗೆ ಯಾವ ಪ್ರಮಾಣದಲ್ಲಿ ಸೀರಿಯಸ್ ಆಗಿ ತಗೊಳ್ಬೇಕು ಅಂತ ಎಲ್ಲೊಂದ್ ಕಡೆ ನಾವು ಹಿಂದೇಟ್ ಹಾಕಿದ್ದೇವೆ. ಯಾಕಂದ್ರೆ ನಮ್ಮ ಮಹಿಳೆ ಶಿಶು ಏನು ಲಿಂಗ ಅನುಪಾತ ಏನಿದೆ ಅದು ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗ್ತದೆ ಅರ್ಥ ಏನು? Direct it means it means nothing other than ಈ ಭ್ರೂಣ ಹತ್ಯೆ ಆಗ್ತಾ ಇದೆ, ಅಬ ಈ ಫಿಮೇಲ್ ಫಿಟಿಸೈಡ್ ಆಗ್ತಾ ಇದೆ ಅಂತಾನೆ ಅರ್ಥ ಅದು. ಸೊ ಅದನ್ನ ನಾವು ಇವತ್ತು ನಮ್ಮ ಸಮಾಜದಲ್ಲಿ ನಡೀತಾ ಉಂಟು. ಈಗ ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಕೂಡ ನಮ್ಮ ಸಿವಿಲ್ ರಿಜಿಸ್ಟ್ರೇಷನ್ ಡೇಟಾ ತೆಗೆದುಕೊಂಡಾಗ ಹೋದ ವರ್ಷ ಒಂಬೈನೂರ ನಲವತ್ತೇಳು ಇತ್ತು, ಹೆಣ್ಣು ಮತ್ತು ಗಂಡಿಗೆ ಅನುಪಾತ ಈಗ ಒಂಬೈನೂರ ಇಪ್ಪತ್ತೊಂಬತ್ತಾಗಿದೆ, ಕಮ್ಮಿ ಆಗಿದೆ. ಸೊ ಇದು ವ್ಯಾಪಕವಾಗಿ ಆಗ್ತಾ ಉಂಟು, ಇದೆಲ್ಲ ಕಡೆ ನಡೀತಾ ಉಂಟು, ಜನನೇ ಬಯಸ್ತಾ ಇದ್ದಾರೆ, ಜನನೇ ಇದನ್ನ ಈಗ ಒಂದ್ ಕಡೆ ವ್ಯವಸ್ಥೆ ಆ ಒಂದು ಡಿಮಾಂಡ್ಗೆ ನೋಡ್ಕೊಳ್ತಕ್ಕಂಥದ್ದು ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ, ಕಾನೂನು ಬಾಹಿರವಾಗಿ ಅನೈತಿಕವಾಗಿ ಇಲ್ಲಿಗೆಲ್ಲ ಮಾಡ್ತಾ ಇದ್ದಾರೆ. ಆದ್ರೆ ಜನ ಬಯಸೋದ್ರಿಂದನೇ ಇದು ಸೃಷ್ಟಿ ಆಗ್ತಾ ಇರುವಂತದ್ದು. ಸೊ ಇದು ನಾವು ಟ್ಯಾಕಲ್ ಮಾಡಬೇಕಾದ್ರೆ ಒಂದ್ ಕಡೆ ನಾವು ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಜಾಗೃತಿ, ಪ್ರಜ್ಞೆ ಹೆಚ್ಚಾಗಬೇಕು ಜನರಲ್ಲಿ, ಇದು ಆ ಇದು ಸರಿಯಲ್ಲ, ಇದು ತಪ್ಪು ಅಂತ ಆ ಮನೋಭಾವ ಬರೋದನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅದು ಶಿಕ್ಷಣ ಇಲಾಖೆನೂ ಕೂಡ ಸೇರಿಸ್ಕೋಬಹುದು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆನೂ ಸೇರಿಸ್ಕೋಬಹುದು. ಅದು ಒಂದ್ ಕಡೆಯಿಂದ ಮಾಡ್ಬೇಕಾಗ್ತದೆ, ಯಾಕಂದ್ರೆ ಇದು ಲಾಂಗ್ ಟರ್ಮ್ ಆಗಿ ನಾವು ಮಾಡ್ಬೇಕು, ಲಾಂಗ್ ಟರ್ಮ್ ಆಗಿ ಯೋಚನೆ ಮಾಡ್ತಕ್ಕೂ ಕೂಡ ಅವಶ್ಯಕತೆ ಇದೆ. ಎರಡನೇದು ಏನಂತ ಹೇಳಿದ್ರೆ, ಮಾಡಿದವ್ರ ಮೇಲೆ ಕ್ರಮ ಆಗ್ಬೇಕು. ಯಾರು ಇದನ್ನ ಮಾಡ್ತಾ ಇದ್ದಾರೆ, ಯಾರು ಇದನ್ನ ಮಾಡಿಸ್ಕೊಳ್ತಾ ಇದ್ದಾರೆ, ಇಬ್ಬರ ಮೇಲೂ ಕ್ರಮ ಆಗ್ಬೇಕು ಸುರೇಶ್ ಅವರೇ. ಯಾಕಂದ್ರೆ ನಾವು ಕೇವಲ ಯಾರು ಈ ಡಾಕ್ಟರ್ ಸರಿ ಇಲ್ಲ ಅಥವಾ ಅವನು ಅಲ್ಲಿರುವಂತ ಒಬ್ಬ ಟೆಕ್ನಿಷಿಯನ್ ಮಾಡಿಸಿದ್ದಾನೆ ಅಂತ ಅವನ ಮೇಲೆ ನಾವು ಅವನಿಗೆ ಕ್ರಮ ತೆಗೆದುಕೊಂಡು ಇವ್ರು ಹೋಗಿ ಮಾಡಿಸ್ಕೊಂಡಿದ್ದಾರಲ್ಲ, ಅವ್ರನ್ನ ಫ್ರೀ ಬಿಡಕ್ಕಾಗಲ್ಲ. ಯಾಕಂದ್ರೆ ಹೆಣ್ಣು ಮಗು ಅಂತ ಗೊತ್ತಾಗಿದ ತಕ್ಷಣ ಹೊಟ್ಟೆಲೆ ಆ ಮಗುವನ್ನ ನಾವು ಅದನ್ನ ಹತ್ಯೆ ಮಾಡ್ತೀವಿ ಅಂತ ಹೇಳಿದ್ರೆ, ಹತ್ಯೆ ಅಂತ ಪದ ಏನು? ಹತ್ಯೆ ಅಂತ ಪದ ಏನು? What does it mean? It means murder. It means you're killing the child because it is a girl. So ಇದು ಸೊ ಅವರು ಕೂಡ ಇದಕ್ಕೆ ಜವಾಬ್ದಾರರಾಗ್ತಾರೆ, ಆ ತಾಯಿ ಕೂಡ ಅದಕ್ಕೆ ಜವಾಬ್ದಾರಿ ತಗೊಳ್ಳೇಬೇಕಾಗ್ತದೆ. ನಾನು ನನಗೆ ಗೊತ್ತಿಲ್ಲ, ನನಗೆ ನನ್ನ ನಮ್ಮವ್ರು ಒತ್ತಡ ಹಾಕ್ಬಿಟ್ರು ಅಂತ ಹೇಳಕ್ ಆಗೋದಿಲ್ಲ. ಎಲ್ಲೋ ಒಂದ್ ಕಡೆ ಹೋಗಿ ನೀವು ನೋಡಿದ್ರಲ್ಲ ಆ ಆಲೆ ಮನೆ ಯಾವ ರೀತಿ ಇತ್ತು ಅಂತ, ನಾನು ನೋಡಿದೆ ಅವತ್ತು. ಗೊತ್ತಾದ್ಮೇಲೆ, ಈ ವಿಷಯಗಳು ಗೊತ್ತಾದ್ಮೇಲೆ ನಾನು ಖುದ್ದಾಗಿ ಎಲ್ಲ ಕಡೆ ಹೋಗಿ ಭೇಟಿ ಕೊಟ್ಟೆ. ಅಲ್ಲಿ ಹೋದಾಗ ಅಲ್ಲಿ ಜನನೇ ಹೇಳಿದ್ರು, ಕೆಲವರು ಡಾಕ್ಟರ್ಸ್ ನಿಮ್ಮವರೇ ಶಾಮೀಲಾಗಿದ್ದಾರೆ ಅಂತ. ಅವ್ರ ಹೆಸರುಗಳೆಲ್ಲ ಕೊಟ್ರು. ಮೈಸೂರು ಆಸ್ಪತ್ರೆಗೆ ಹೋದೆ, ಅಲ್ಲೂ ಕೂಡ ಕೆಲವರೆಲ್ಲ ಹೇಳಿದ್ರು ಯಾರ ಇನ್ವಾಲ್ವ್ಮೆಂಟ್ ಇದೆ, ಇದು ಮೈಸೂರು ಆಸ್ಪತ್ರೆ ಎಷ್ಟೋ ವರ್ಷಗಳಿಂದ ಇದು ಇದು ಇಲ್ಲಿ ನಡೀತಾ ಇದೆ, ಅದಕ್ಕೆ ಪರ್ಮಿಷನ್ ಇಲ್ಲ, ಏನೂ ಇಲ್ಲ. ನಮ್ಮ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು?
ಒಂದು
ಯಾರೋ ಚೆಕ್ಕು ಮಾಡಿ ವೆರಿಫೈ ವೆರಿಫೈನೂ ಮಾಡಿಲ್ಲ, ಚೆಕ್ಕು ಮಾಡಕ್ ಹೋಗಿಲ್ಲ. ಅಲ್ಲಿ ಇಬ್ಬರು ಅಧಿಕಾರಿ ಸಸ್ಪೆಂಡ್ ಮಾಡಿದ್ದೀನಿ, ಅದು ಬೇರೆ. ಆದ್ರೆ ಇದು ಎಲ್ಲ ಕಡೆ ಆಗ್ತಾ ಇರ್ತದೆ, ನಾವು ನಿಗಾ ವಹಿಸ್ತಾ ಇಲ್ಲ. ಮತ್ತು ಈ ರೀತಿ ನಮ್ಮ ಇವರು ಹೇಳಿದ್ರು, ನರೇಂದ್ರ ಸ್ವಾಮಿ ಅವರು, ಅದೇ ಎಲ್ಲೋ ಗದ್ದೆಯಲ್ಲಿ ಅಥವಾ
ಅದು ಅದು ಮುಗಿಲ್ಲ, ಲೇಟ್ ಆಗ್ತದೆ. ಅದಕ್ಕೆ ಅದ್ರದ್ದು ಸಮಯ ತಗೊಳುತ್ತೆ.
ಆಲೆ ಮನೆಯಲ್ಲಿ ಎಲ್ಲೋ ಒಂದ್ ಕಡೆ ಮಾಡ್ತಾ ಅಲ್ಲಿ ಅಲ್ಲಿ ಮಾಡಿಸ್ತಾ ಇದ್ರು ಅಂತ.
ಹಾಂ, ಅದ್ರದ್ದು ಸಮಯ ತಗೊಳುತ್ತೆ.
ಅಲ್ಲಿ ಹೋದ ವರ್ಷ ಹಿಡ್ದಾಕಿದ್ದಾರೆ, ಒಂದ್ ಪ್ರಕರಣ ಆಗಿದೆ. ಮತ್ತು ಇವ್ರು ಯಾರಿಗೆ ಹಿಡ್ದಿದ್ದಾರೆ ಬೈಯಪ್ಪನಹಳ್ಳಿ ಪೊಲೀಸವರು, ಅವರನ್ನು ಕೂಡ ಎರಡು ತಿಂಗಳ ಹಿಂದೆ ನಮ್ಮ ಇಲಾಖೆಯವರು ಕೂಡ ಹಿಡಿ ಹಿಡಿಯೋದಕ್ಕೆ ಒಂದು ಕಾರ್ಯಾಚರಣೆ ಮಾಡಿದ್ದಾರೆ. ಅದೇ ಜನ ತಪ್ಪಿಸ್ಕೊಂಡು ಅವತ್ತೊಂದು ದಿವಸ ಅವ್ರು ಎಸ್ಕೇಪ್ ಆಗಿದ್ದಾರೆ. ಈಗ ಬೈಯಪ್ಪನಹಳ್ಳಿ ಪೊಲೀಸರು ಹಿಡಿದಿದ್ದಾರೆ. ಅದು ಅದರಿಂದ ಆ ಒಂದು ಇನ್ಸಿಡೆಂಟ್ ಇಂದ ಇವತ್ತು ಇಡೀ ರಾಜ್ಯದಲ್ಲೇ ಇದು ದೊಡ್ಡ ಸುದ್ದಿ ಆಯ್ತು.
ಯಾಕೆಂದ್ರೆ ಆ ನಂಬರ್ಸ್ ಅನ್ನು ನೋಡಿದಾಗ ಎಲ್ರಿಗೂ ದಿಗ್ಭ್ರಮೆ ಆಯ್ತು. ಇದೇನು ಐ ಐದು ಹತ್ತು ಐವತ್ತಲ್ಲ, ನೂರಾರು ನೂರಾರು ಇವರೇ ಮಾಡಿದ್ದಾರೆ. ಅದು ಒಂದು ಅಲ್ಪ ಕಾಲದಲ್ಲಿ ಮಾಹಿತಿ ಡೇಟಾ ಸಿಕ್ಕಿರುವಂಥದ್ದು ಬಹುಶಃ ಎಪ್ಪತ್ತು ದಿವಸಕ್ಕೋ ಏನೋ, ಅದಕ್ಕೆ ಒಂದು ಇನ್ನೂರ ಎಪ್ಪತ್ತೇನೋ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನೀವು ಒಂದು ಅವರು ಎರಡ್ ಮೂರು ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎಷ್ಟು ಸಾವಿರ ಆಗಿರ್ಬೋದು ಹೇಳಿ, ಎಷ್ಟು ಸಾವಿರ ಮಕ್ಕಳು ಇದಕ್ಕೆ ಒಳಗಾಗಿರ್ಬೋದು ಯೋಚನೆ ಮಾಡಿ. ಸೊ ಇದು ಇವತ್ತು ಇಡೀ ನಮ್ಮ ಗಮನ ಸೆಳೆದಿದೆ ಇವತ್ತು. ಇದು ಎಲ್ಲೊಂದ್ ಕಡೆ ನಾವು ಯಾವ ರೀತಿಯಾಗಿ ಇದನ್ನ ಮೊದಲೇ ನೋಡ್ಬೇಕಾಗಿತ್ತು, ನಾವು ನೋಡಿಲ್ಲ. ನಾನು ಯಾರನ್ನು ಬ್ಲೇಮ್ ಮಾಡಕ್ ಹೋಗೋಲ್ಲ, ಯಾಕಂದ್ರೆ ಎಲ್ಲರೂ ಈಗ ಮಾನ್ಯ ಸ್ಪೀಕರ್ ಅವರೇ ಆರೋಗ್ಯ ಸಚಿವರಾಗಿದ್ರು, ತಾವು ಆರೋಗ್ಯ ಸಚಿವರಾಗಿದ್ರಿ, ನಾವೆಲ್ಲರೂ ಕೂಡ ಇಲ್ಲಿ ಇಲ್ಲೇ ಇದ್ದೀವಿ. ಆದ್ರೆ ನಮ್ಮ ವ್ಯವಸ್ಥೆಯಲ್ಲಿ ನಾವು ಒಂದೊಂದ್ಸಲ ನಮ್ಮ ಕಣ್ ಮುಂದೆ ಇದ್ರು ಕೂಡ ನಾವು ನೋಡಕ್ ಹೋಗೋಲ್ಲ. ಯಾಕಂದ್ರೆ ನಾವು ಅದನ್ನ ಎಲ್ಲೊಂದ್ ಕಡೆ ಒಪ್ಕೊಂಡ್ಬಿಟ್ಟಿರ್ತೀವಿ, ಏ ಇದು ಇರ್ತದ್ ಬಿಡ್ರಿ, ನಾವ್ ಯಾಕೆ ತಲೆ ಕೆಡ್ಸ್ಕೋಬೇಕು, ಅವ್ರೇನೋ ಮಾಡಿಸ್ಕೊಳ್ತಾರೆ, ನಮ್ಗೆ ಯಾಕೆ ಬೇಕಿದು, ಅದು ಅವ್ರಿಗೂ ಮತ್ತು ಅವ್ರ ಅವ್ರ ಕುಟುಂಬದ ವಿಷಯ. ಸೊ ಇದನ್ನ ನಾವು ನಮ್ಮ ಕಣ್ ಮುಂದೆ ಇದ್ರೂ ಕೂಡ ನಾವು ನೋಡಕ್ ಹೋಗಿಲ್ಲ. ಮತ್ತು ಬಹುಶಃ ನಮ್ಗೆ ಅದರ ಗಾಂಭೀರ್ಯತೆ ಅಥವಾ ಅದರ ಒಂದು ಇದು ಅರ್ಥ ಆಗಿಲ್ಲ, ಅದರ ಒಂದು ಸೀರಿಯಸ್ನೆಸ್. ಅದು ಈ ಇನ್ಸಿಡೆಂಟ್ ಏನಾಯ್ತು, ಬೈಯಪ್ಪನಹಳ್ಳಿ ಪೊಲೀಸ್ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಒಳ್ಳೆ ಕ್ರಮ ತೆಗೆದುಕೊಂಡು ಇವತ್ತಿನ ದಿವಸ ಬೆಳಕು ಚೆಲ್ಲಿ ಇವತ್ತು ಒಂದು ರೀತಿ ನಾವು ವೇಕಪ್ ಕಾಲ್ ಇದು. ಏನಪ್ಪ ಈ ಪ್ರಮಾಣದಲ್ಲಿ ಆಗ್ತಾ ಇದಲ್ಲ, ಇದನ್ನು ನಾವು ಬಿಡಬಾರ್ದು, ಇದನ್ನ ಸರಿಪಡಿಸ್ಬೇಕು ನಾವು, ಇದಕ್ಕೊಂದು ಸ್ಪಷ್ಟ ಕ್ರಮಗಳು ತಗೊಳ್ಳೇಬೇಕು ಅಂತ ಇವತ್ತು ಈ ಒಂದು ಇನ್ಸಿಡೆಂಟ್ ನಮಗೆ ಎಚ್ಚೆತ್ ಆಗ್ತಕ್ಕಂಥದ್ದು ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕೋಸ್ಕರ ಈಗ ನಮ್ಮ ಇಲಾಖೆಯವರಿಗೆಲ್ಲ ಹೇಳಿದೀವಿ ನಾವೀಗ, ಇದು ಬಹಳ ಇದಕ್ಕೆ ನಾವು ವಿಶೇಷವಾದಂತ ಒಂದು ಕಾರ್ಯನೀತಿಯನ್ನೇ ಮಾಡಬೇಕಾಗ್ತದೆ. ಒಂದ್ ಕಡೆ ಕಾನೂನು, ನಮ್ಮ ಸುರೇಶ್ ಅವರು ಹೇಳಿದ್ರು ಕಾನೂನಿನ ಅದಕ್ಕೆ ನಾವು ಬಲ ಕೊಡಬೇಕು ಅಂತ. ಈ act P C P N D T act ಇರೋದು ಕೇವಲ ನಾವು ಯಾವ ಸಂಸ್ಥೆಗಳು ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದಾರೆ ಅಥವಾ ಕಾನೂನು ಬಾಹಿರವಾಗಿ ನಡೆಸ್ತಾ ಇದ್ದಾರೆ ಅಥವಾ ಲೈಸೆನ್ಸ್ಗಳು ಇಲ್ದೇನೆ ಲೈಸೆನ್ಸ್ ರಿನ್ಯೂ ಮಾಡ್ಕೊಳ್ದೇನೆ ನಡೆಸ್ತಾ ಇದ್ದಾರೆ ಅಂತವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಅದರ ಆಕ್ಟ್ ಅಡಿಯಲ್ಲೆಲ್ಲ ಪ್ರಾವಿಷನ್ಸ್ ಇದೆ. ಅದನ್ನ ನಾವು ಯಾರಾದ್ರೂ ಹೋಗಿ ಆ ತಮ್ಮ ಮಗುವಿನ ಲಿಂಗದ ಲಿಂಗದ ಪತ್ತೆ ಮಾಡ್ಕೊಳ್ತಕ್ಕಂಥ ಹೋದ್ರೆ ಅದು ಕಾನೂನು ಬಾಹಿರ. ಸೊ ಅವ್ರ ಮೇಲೆ ಕ್ರಮ ತಗೊಳ್ಬೋದು, ಅದು ಡಾಕ್ಟರ್ ಮೇಲೆ ಕೂಡ ತಗೋಬಹುದು ಅಥವಾ ಆ ತಾಯಿ ಮೇಲೆ ಕೂಡ ತಗೋಬಹುದು, ಅವ್ರ ಸಂಬಂಧಿಕರ ಮೇಲೆ ತಗೋಬಹುದು. ಬಟ್ ಭ್ರೂಣ ಹತ್ಯೆಗೆ ಇದು ನೇರವಾಗಿ ಈ P C P N D T act ಅಲ್ಲಿ ಬರೋದಿಲ್ಲ. ಭ್ರೂಣ ಹತ್ಯೆಗೆ ಬರಬೇಕಾದ್ರೆ ನಮ್ಮ I P ಸಿಗೆ ಹೋಗ್ಬೇಕಾಗ್ತದೆ. I P ಸಿಯಲ್ಲಿ ಏನಂತ ಹೇಳಿದ್ರೆ ನೇರವಾಗಿ ಇದ್ರ ಈ ವಿಚಾರದಕ್ಕೆ ಸ್ಪೆಸಿಫಿಕ್ ಏನು ಕಾನೂನಿಲ್ಲ. ಆದ್ರೆ ಒಂದು ಆ ಆಗ್ತಾ ಇರಲಿಲ್ಲ. ಬಟ್ ಏನಂದ್ರೆ ಅದರಲ್ಲಿ ಕೆಲವು ಸೆಕ್ಷನ್ಸ್ ಇದೆ, three three one two three one five ಎಲ್ಲ ಇದೆ. ತ್ರೀ ಒನ್ ಫೈವ್ ಅನ್ನು ಅಳವಡಿಸಬೇಕು ಅಂತ ನಾವೀಗ ಹೇಳ್ತಾ ಇದೀವಿ, ಪೊಲೀಸವ್ರಿಗೂ ಹೇಳಿದ್ದೀವಿ. Section three one five three one six ಅದನ್ನು ಅಳವಡಿಸ್ಕೊಳ್ಳಿ ಈಗ ಸದ್ಯಕ್ಕೆ. ಏನಂತ ಹೇಳಿ ಅದು ಒಂದು ಉದ್ದೇಶಪೂರ್ವಕವಾಗಿ ಮಗುವನ್ನ ಮಗು ಹುಟ್ಟದನ್ನ ತಾವು ಉದ್ದೇಶಪೂರ್ವಕವಾಗಿ ಅದರ ಅದನ್ನ ನೀವು ನಿಲ್ಸಿದ್ರೆ, ಅದು ಹತ್ಯೆ ಆದ್ರೆ, ಮಗು ಸತ್ತೋದ್ರೆ ಅದು ಇದು ನಾನ್ ಬೇಲೆಬಲ್ ಒಂದು ಸೆಕ್ಷನ್ ಇದು. ಮತ್ತು ಹತ್ತು ವರ್ಷವರೆಗೂ ಜೈಲ್ ಶಿಕ್ಷೆ ಇದೆ. ಇದನ್ನ ನೀವು ಅನ್ವಯಿಸಿ ಅಂತ ಹೇಳಿದೀವಿ. ಈಗ three one five three one six ಅನ್ವಯಿಸಿ. ಹಿಂದೆ ಎಲ್ಲ ತ್ರೀ ಒನ್ ಟೂ ಅನ್ವಯಿಸ್ತಾ ಇದ್ರು. ಇಂಥ ಇಂಥ ಪ್ರಕರಣಗಳು ಬಂದಾಗ ಅದು ಬೇಲೆಬಲ್ ಇರ್ತಾ ಇತ್ತು, ಅವ್ರು ಬೇಲ್ ತಗೊಂಡು ಹೋಗ್ಬಿಡೋರು. ಈಗ ಮೊನ್ನೆ ಬೈಪ್ನಳ್ಳಿಲೂ ಕೂಡ ಅವ್ರು ಕೇಸ್ ಬುಕ್ ಮಾಡಿದ್ರು, ಕೋರ್ಟು ಅವ್ರಿಗೆ ಬೇಲ್ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇದು ನೀವು ನಿಮ್ಗೆ ಇದು ಅನ್ವಯಿಸುವುದಿಲ್ಲ ಅಂತ ಹೇಳ್ಬಿಟ್ಟು ಆ ರೀತಿ ಯಾವುದೋ ಒಂದು ಜಡ್ಜ್ ಏನೋ ಹೇಳ್ಬಿಟ್ಟಿದ್ದಾರೆ. ಸೊ ನಾವು ಮತ್ತೆ ಅದನ್ನ ನಾವು ಎ ಜಿಗೂ ಮಾತಾಡಿದೀವಿ, ಇದರ ಬಗ್ಗೆ ನೀವು ಸ್ಟೇನ ವೆಕೇಟ್ ಮಾಡಿಸ್ಬೇಕು ಅಂತ ಅದೆಲ್ಲ ಮಾಡ್ತಾ ಇದೀವಿ. ಸೊ ಒಂದ್ ಕಡೆ ಸಮಾಜದಲ್ಲಿ ಜಾಗೃತಿ, ಅರಿವು, ಇನ್ನೊಂದ್ ಕಡೆ ನಾವು ಈ ಕಾನೂನಿನ ಬಲ, ಭಯ ಬರ್ಬೇಕು ಜನರಿಗೆ. ನಮ್ಗೇನಾದ್ರು ಆದ್ರೆ ಇದರಲ್ಲಿ ನಮ್ಗೆ ಖಂಡಿತವಾಗಿಯೂ ಇದರಲ್ಲಿ ಈ ಕಾನೂನುಗಳು ಇವತ್ತು ಬಹಳ ಕಠಿಣವಾದಂಥ ಕಾನೂನುಗಳಿದೆ ಮತ್ತು ಅದನ್ನು ಬಲಪಡಿಸಿ ಕೋರ್ಟ್ಗಳಲ್ಲಿ ಅದು ಶಿಕ್ಷೆ ಆಗುವಂತ ರೀತಿಯಲ್ಲಿ ಆಗ್ತಕ್ಕಂಥದ್ದಕ್ಕೆ ನಾವು ಒಂದು ಪ್ರಯತ್ನ ಮಾಡಬೇಕಾಗ್ತದೆ. ಸೊ ಇದನ್ನ ನಾವು ಈಗ ಮಾಡೋದಕ್ಕೆ ನಮ್ಮ ಸರ್ಕಾರ ಸ್ಪಷ್ಟವಾದಂಥ ತೀರ್ಮಾನಗಳು ತೆಗೆ ನಾವು ತಗೊಳ್ತಾ ಇದ್ದೀವಿ. ಆ ಇನ್ಸಿಡೆಂಟ್ ಆಗಿದ ತಕ್ಷಣ, ನಮ್ಗೆ ಗೊತ್ತಾಗಿದ ತಕ್ಷಣ ಎಲ್ಲ ಕಡೆ ಹೋದೆ, ಸಿ ಎಂ ಅವ್ರ ಹತ್ರ ಮಾತನಾಡಿದೆ ನಾನು, ಹೋಮ್ ಮಿನಿಸ್ಟರ್ ಹತ್ರ ಮಾತನಾಡಿದೆ. ಕೂಡಲೇ ಅವ್ರು ಹೇಳಿದ್ರು, ಇದು ನಾವು ಕೇವಲ ಬೈಯಪ್ಪನಹಳ್ಳಿ ಒಂದೇ ಅಲ್ಲ, ಎಲ್ಲ ಕಡೆ ಆಗಿರೋದ್ರಿಂದ ಇದನ್ನ ಸಿ ಐ ಡಿಗೆ ವಹಿಸಿ ಅದನ್ನ ಒಂದು ಒಳ್ಳೆಯ ಅಧಿಕಾರಿಗಳು ನೇಮಿಸಿ ಇದನ್ನ ಒಂದು ತನಿಖೆಯನ್ನ ಮಾಡ್ತಕ್ಕಂಥದ್ದಕ್ಕೆ ಅವ್ರು ಕೂಡಲೇ ಅವತ್ತೇ ಆರ್ಡರ್ ಮಾಡಿದ್ರು, ರಾತ್ರಿನೇ ಆರ್ಡರ್ ಮಾಡಿದ್ರು. ಸೊ ಈಗ ಸಿ ಐ ಡಿ ಎನ್ಕ್ವೈರಿ ಆಗ್ತಾ ಉಂಟು. ಈಗ ಅಶೋಕ್ ಅವರು ಹೇಳ್ತಾ ಇದ್ದಾರೆ ಎಸ್ ಐ ಟಿ ಮಾಡಿ ಅಂತ. ಎಸ್ ಐ ಟಿನೂ C I D but C I D ಎನ್ಕ್ವೈರಿನ ನಾವು ಮಾನಿಟರ್ ಮಾಡ್ತೀವಿ. ಯಾಕಂದ್ರೆ ಇದು ಕೇವಲ ಒಂದೇ ಪ್ರಕರಣಕ್ಕೆ ಸೀಮಿತ ಆಗೋದಿಲ್ಲ, ಇದು ಇದು ಬೇರೆ ಬೇರೆ ಕಡೆ ಲಿಂಕ್ ಆಗ್ತಾ ಹೋಗ್ತದೆ. ಯಾಕಂದ್ರೆ ಒಂದು ಮದ್ದೂರು ಮೈಸೂರು ಒಂದೇ ಅಲ್ಲ, ಇದು ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಆಗ್ತಾ ಇರ್ತದೆ. ಸೊ ಅದಕ್ಕೋಸ್ಕರ ಆ ಒಂದು ತನಿಖೆಯನ್ನ ಸ್ಪಷ್ಟವಾದಂತ ರೀತಿಯಲ್ಲಿ ಅದು ಬೇರೆ ಬೇರೆ ಕಡೆ ಎಲ್ಲ ಬೇರೆ ಜಿಲ್ಲೆಗಳು ಎಲ್ಲೆಲ್ಲಿ ಮಾಹಿತಿ ಬರ್ತದೆ ಎಲ್ಲವನ್ನು ಕೂಡ ತಗೊಳ್ತಕ್ಕಂಥದ್ದಕ್ಕೆ ನಾವು ಎನ್ಕ್ವೈರಿಯನ್ನು ಆರ್ಡರ್ ಮಾಡಿದ್ದೀವಿ, ಅದನ್ನು ಮಾಡ್ತೀವಿ. ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಇಲಾಖೆಯವರು ಕೂಡ ಹೇಳಿದ್ದೀವಿ, ನೀವೆಲ್ಲ ಕಡೆ ಹೋಗಿ ಎಲ್ಲ ಕಡೆ ಹೋಗಿ ನೀವು ಇನ್ಸ್ಪೆಕ್ಷನ್ ಕಡ್ಡಾಯವಾಗಿ ಮಾಡ್ಬೇಕು. ಕಡ್ಡಾಯವಾಗಿ ನಮ್ಮ ಅಧಿಕಾರಿಗಳು ಈ ಪಿ
ಒಂದೇ ಒಂದೇ ನಿಮಿಷ ದಿನೇಶ್ ಅವರೇ, ನೀವು ಅಲ್ಲ ನಿಮ್ಮ ಅಧಿಕಾರಿಗಳದ್ದು ಹೇಳ್ತಾ ಇದ್ದೀರಾ. ಈ ಅಧಿಕಾರಿಗಳು ಏನ್ ಮಾಡಿದ್ದಾರೆ, ಈ ಮಾತಾ ಆಸ್ಪತ್ರೆಗೆ ಇದೆಲ್ಲ ಆದ್ಮೇಲೆ ಹಳೆ ನೋಟಿಸ್ ಅಂಟಿಸವ್ರೆ. ಅಲ್ಲ ಒಂದೇ ನಿಮಿಷ ಹೇಳ್ಬಿಡ್ತೀನಿ, ಹಳೆ ನೋಟಿಸ್ ಅಂಟಿಸವ್ರೆ ಅಂದ್ರೆ ನೀವು ಅಧಿಕಾರಿಗಳು ಹೇಳಿದ್ದೀನಿ ಅಂದ್ರಲ್ಲ, ಏನು ಉಪಯೋಗ ಇಲ್ಲ. ನೀವು ಕೊಟ್ರೆ ಹಳೆ ನೋಟಿಸ್ ಅಂಟಿಸ್ತಾರೆ ಅಷ್ಟೇ. ಅಲ್ಲ ಅಲ್ಲ ಅದಕ್ಕೆ ನೀವು ಈಗ ಒಂದು
ಆ ಇನ್ಸಿಡೆಂಟ್ ಆಯ್ತಲ್ಲ, ಅದು ಇನ್ಸಿಡೆಂಟ್ ಆದಾಗ್ಲೇ ಹಳೆ ನೋಟಿಸ್ ಹೋಗಿ ನಾನು ಆಸ್ಪತ್ರೆಗೆ ಹೋಗಿದ್ದೆ, ವಿಸಿಟ್ ಮಾಡಿದ್ದೆ. ಆ ನೀನ್ ಮಾಡಿದ್ದಕ್ಕೋಸ್ಕರ ನಾನು ಸಸ್ಪೆಂಡ್ ಮಾಡಿದೆ ಆ ತಾಲೂಕು ಅಧಿಕಾರಿಗೆ, ಸಸ್ಪೆಂಡ್ ಮಾಡಿದೀವಿ ಅವ್ರನ್ನ.
ಮತ್ತೆ ನೀವು ಫೋನ್ ನಂಬರ್ ಕೊಟ್ಟಿದ್ದೀರಲ್ಲ, ಸಹಾಯವಾಣಿ ಸಹಾಯವಾಣಿ ಕೊಟ್ಟಿದ್ದೀರಾ, ಅದಕ್ಕೊಬ್ಬ ಸೆಕ್ರೆಟರಿನೂ ಕೂಡ ನಿಮ್ಗೆ ಇಬ್ಬರದು ಫೋನೇ ರಿಂಗ್ ಆಗ್ತಾ ಇಲ್ಲ ಅಂತ ಮಾಹಿತಿ.
ಈಗ
ಈ ಫೋನ್ ಕೊಟ್ಟಿರೋದು ರಿಂಗ್ ಆಗ್ತಾ ಇಲ್ಲ. ನೀವು ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದ್ರೆ ಹಳೆ ನೋಟಿಸ್ ಕೊಡ್ತಾರೆ.
ಕರೆಕ್ಟ್ ನೀವೇ
ಅಲ್ಲಿ ಸರ ಏನು ಹೇಳಿ
ಮತ್ತೆ ಸೆಕ್ರೆಟರಿದು ಅದ್ರದ್ದು ಉಪಯೋಗ ಇಲ್ಲ. ಅದಕ್ಕೆ ಒಂದ್ ರೀತಿ ನಾಟಕ ಅನ್ ಅನ್ಸ್ತೈತೆ.
ಅಷ್ಟೇ.
ಇಲ್ಲ,
ನೀವು ಸೆಕ್ಷನ್ ಅನ್ನ ಹೇಳಿದ್ರಿ, ಯಾವ್ಯಾವ ಸೆಕ್ಷನ್? ಮುನ್ನೂರ ಹದಿನೈದು, ಮುನ್ನೂರ ಹದಿನಾರು ಅಡಿ.
ಹದಿನೈದು.
ಅದರಲ್ಲಿ ಏನೇನು ಹೇಳುತ್ತೆ ಅಂದ್ರೆ ದಂಪತಿ, ಪತ್ನಿ, ಗರ್ಭಿಣಿ, ಪಾಲಕರು, ವೈದ್ಯ, ತಂದೆ, ಇಷ್ಟೇ ಆಗೋದು. ಆಸ್ಪತ್ರೆ ಮೇಲೆ ಪ್ರಯೋಗ ಮೇಲೆ ಇದನ್ನ ಆಕ್ಷನ್ ಮಾಡೋಕ್ಕಾಗಲ್ಲ. ನಾನು ಹೇಳೋ ಅಂಥದ್ದು ಈಗ ಭ್ರೂಣ ಹತ್ಯೆ ಅಂತ ನಾವು ಹತ್ಯೆ ಅಂತ ಹೇಳಿದೆ ನಾನು, ಅದನ್ನ ಶಿಕ್ಷೆ. ಪಾಪ ಈಗ ಯಾವ ಯಾರೋ ಕೊಲೆ ಮಾಡ್ತಾರೆ, ಕೊಲೆ ಮಾಡಿದಾಗ ತ್ರೀ not seven ಹಾಕ್ತೀರ ಅವನ ಮೇಲೆ. ಯಾವುದೋ ಅತ್ಯಾಚಾರ ಮಾಡ್ತಾರೆ, ಅವನ ಮೇಲೆ ಕೊಲೆ ಇದ್ರ ಕೇಸ್ ಹಾಕ್ತೀರಾ, ಹಾ ಪೋಸ್ಕೋ ಹಾಕ್ತೀರಾ. ಅಷ್ಟು ಕಠಿಣ ಇದೆ. ಈ ಮಗು ಇನ್ನ ಏನು ಮಾಡಿರಲ್ಲ, ಕೊಲೆನೂ ಮಾಡಿರಲ್ಲ, ಏನು ಮಾಡಿರಲ್ಲ. ಅವ್ರಿಗೆ ಯಾರು ಜಡ್ಜ್ ಯಾರು ಅಂತಂದ್ರೆ ಇವರು, ಈ ಕಳ್ ಡಾಕ್ಟರ್ಗಳು, ಈ ಫೇಕ್ ಡಾಕ್ಟರ್ಗಳು, ಇವರು ಜಡ್ಜ್ಮೆಂಟು ಇದು ಕೊಲೆ ಅಂತೇಳಿ. ಅಂದ್ರೆ ಏನೂ ಗೊತ್ತಿಲ್ಲದ ಅಮಾಯಕ ಮಗು, ಆ ಭ್ರೂಣ, ಅದರ ಮೇಲೆ ನೀವು ಯಾವುದೇ ಕಾನೂನು ಅಡಿಯಲ್ದಿರೋ ಶಿಕ್ಷೆ ಕೊಡ್ತಿರಲ್ಲ, ಇದಕ್ಕೆ ಹೋಗ್ಬೇಕು. ಅದಕ್ಕೆ ಸುರೇಶ್ ಗೌಡ ಹೇಳಿದ್ದು ಇದು ಮರ್ಡರ್ ಕೇಸಿಗೆ ತರ್ಬೇಕು ಈ ಕಾನೂನು ತ ಮುನ್ನೂರ ಹದಿನೈದು. ನೀವು ಹೇಳಿದ್ದೀರಾ ಆ ಬೈಯಪ್ಪನಹಳ್ಳಿ, ನಾನು ಅಭಿನಂದನೆ ಸಲ್ಲಿಸ್ತೀನಿ ಆ ಪೊಲೀಸರಿಗೆ. ಈ ಮುನ್ನೂರ್ I P C ಮುನ್ನೂರ ಹದಿನೈದು ಮುನ್ನೂರ ಹದಿನಾರು.